ಚತುರ ಸಿನಿಮಾ ಹಾಗೆ ಒಂದೊಳ್ಳೆ ಲೇಟೆಸ್ಟ್ ರೆಸ್ಪಾನ್ಸ್ ಸಿಗ್ತಾ ಇರೋದು ಬಹಳ ಮುಖ್ಯವಾಗಿ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗ್ ಇಂದ ಏನು ಏನೇನು ಕನ್ಫ್ಯೂಷನ್ ಇರುತ್ತೆ, ಲಾಸ್ಟ್ ಎಂಡಿಗೆ ತುಂಬಾ ಅದ್ಭುತವಾಗಿ ಒಂದು ಅಭಿಮಾನ ಯಾವ ಮಟ್ಟಕ್ಕೆ ಇರಬೇಕು ಅಂದ್ರೆ ಯಾವ ರೀತಿ ಇರಬೇಕು ಅಂತ ಇವತ್ತಿನ ಪ್ರಸ್ತುತ ಏನೋ ಒಂದಷ್ಟು ಘಟನೆಗಳಾಗ್ತದೆ, ಎಲ್ಲದಕ್ಕೂ ಒಂದು ಉತ್ತರ ಆಗುತ್ತಾ ಅಂತ ಇದೆ
ಮೂರು ಕಡೆ ನೋಡ್ಕೊಂಬ
ಏ ಹಂಗೇನಿಲ್ಲ. ಆ ನಾ ಇದು ಸ್ಟೋರಿ ಎರಡ್ ಸಾವಿರದ ಹದಿನಾರರಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ನನಗೆ ಸತ್ಯ ಅವ್ರು ಹೇಳಿದ ಕತೆ, ಅದು ಚಿತ್ರಕಥೆ ಬರೆದು ಇವತ್ತು ರಿಲೀಸ್ ಮಾಡಿದೀವಿ.
ಸರ್, ಮೂರು ಕಡೆ ಕ್ಯಾಮ್ರಾ ನೋಡಿ, ಮೂರು ಕಡೆ ಕ್ಯಾಮ್ರಾ.
ಒಳ್ಳೆ ರೆಸ್ಪಾನ್ಸ್ ಇದೆ. ಮೊದಲನೇದಾಗಿ ಎಲ್ಲರೂ ಸ್ವಲ್ಪ ಶಾಕಿಂಗ್ ಅಲ್ಲಿ ಇದ್ರು, ಯಾ ಏನಿದು ಈ ತರ ಕತೆ ಅಂತ. ಹೋಗ್ತಾ ಹೋಗ್ತಾ ಎಲ್ಲರಿಗೂ ನೀಟಾಗಿ ಅರ್ಥ ಆಯ್ತು. ಆ ಎಲ್ಲರೂ ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆ ಖುಷಿ ಆಗ್ತಾ ಇದೆ. ಸಿಕ್ತವ್ರು ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕರ್ನಾಟಕ ಜನತೆ ನೋಡಿ ಆ ಹರ್ಸ್ಬೇಕು ಅಂತ ಕೇಳ್ಕೊತಾ ಇದ್ದಾರೆ.
ಸರ್. ತುಂಬಾ ಮುಖ್ಯವಾಗಿ ಅಭಿಮಾನಿಗಳು ದೇವರು ಅಂತ ಅಣ್ಣ ಅಣ್ಣ ಹೇಳಿದ್ರು ಮಾತು, ಅದನ್ನ ಸಿನಿಮಾದುದ್ದಕ್ಕೂ ಸಾರ್ತಾ ಹೋಗುತ್ತೆ ಅದೊಂದು ಥಾಟ್.
ಅದೇ ಅಭಿಮಾನಿಗಳೇ ದೇವರು ಅನ್ನೋದು, ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡಿರ್ಬೇಕು, ಕಾಯಕವೇ ಕೈಲಾಸ ಅನ್ನೋದೇ ನಮ್ಮ ಸಿನಿಮಾದ ಒನ್ ಲೈನು. ಆ ಅದನ್ನ ಮಾಡಿದ್ವಿ.
ಇವತ್ತಿಗೆ ಸ್ಟಾರ್ ಸ್ಯಾಂಡಲ್ವುಡ್ ತಕ್ಷಣ ಒಂದು ಒಂದಷ್ಟು ಇದು ಬಂದ್ಬಿಡುತ್ತೆ, ಅಹಂಕ ಅಹಂ ಆಗ್ಲಿ ಮತ್ತೊಂದಾಗ್ಲಿ, ಅದೆಲ್ಲವನ್ನು ಮೀರಿ ನಾವುಗಳೆಲ್ಲ ದೇವರು, ಅಭಿಮಾನಿಗಳ ದೇವರು ಅನ್ನೋ ಒಂದು ಲೈನ್ ಬರುತ್ತೆ, ಅದು ತುಂಬಾ ಚೆನ್ನಾಗಿ ಕನೆಕ್ಟ್ ಆಗಿರುತ್ತೆ.
ಬಿಡಿ ಬಿಡಿ, ಬಿಟ್ಬಿಡಿ ಬಿಟ್ಬಿಡಿ.
ಅದೇ ನಾವು ಅನ್ಕೊಂಡಿದ್ದು ಈ ತರದ್ದು ಒಂದು ಲೈನ್ ಬಂದಾಗಲೇ ಇದನ್ನ ಕತೆನ ಹೆಂಗೆ ಮುಗಿಸ್ಬೇಕು, ಫಿನಿಶ್ ಹೆಂಗ್ ಮಾಡ್ಬೇಕು ಅಂದಾಗ ಆ ನಮ್ಗೆ ಅಣ್ಣವರೇ ಜ್ಞಾಪಕ ಆಗಿದ್ದು, ಅಭಿಮಾನಿ ದೇವ್ರುಗಳೇ ಜ್ಞಾಪಕ ಆಗಿದ್ದು. ಅವ್ರಿಗೋಸ್ಕರನೇ, ಎಲ್ಲ ಅಭಿಮಾನಿ ದೇವ್ರುಗಳಿಗೋಸ್ಕರನೇ, ಇಡೀ ಕರ್ನಾಟಕ ಜನತೆಗೋಸ್ಕರನೇ ಈ ಸಿನಿಮಾ ಮಾಡಿರೋದು.
ಸರ್, ಅಣ್ಣವರು ಬರ್ತಾರೆ ಸಿನಿಮಾದಲ್ಲಿ ಅಂದ್ರೆ ಆ ಕೈ ತೋರಿಸಿದಾರ ಸಂದೇಶನೂ ಇದೆ, ಸಂದೇಶಕ್ಕೆ ಅವರು ಇದ್ದಾರೆ.
ಹಾ ಹಾ
ಪ್ಲಾನ್ ಮಾಡಿದ್ರೆ ಅಂದ್ರೆ ಆ ತರ ತೋರಿಸ್ಬೇಕು.
ಅಂದ್ರೆ ಈ ಕಥೆಯಲ್ಲಿ ಆ ಕನ್ಕ್ಲೂಷನ್ ಕೊಡ್ಬೇಕು ಅಂದ್ರೆ ಆ ಡಾಕ್ಟರ್ ರಾಜ್ಕುಮಾರ್ ಅವರಂತಹ ಮಹಾನುಭಾವರು ಸಿನಿಮಾದಲ್ಲಿ ಬರ್ಬೇಕಾಗಿತ್ತು. ಅದಕ್ಕೆ ಅದನ್ನ ನಾವು ಕ್ರಿಯೇಟ್ ಮಾಡಿ ಮಾಡಿ
ಏ ಅವ್ರಿಗೆ ಎಷ್ಟು ಇದಾಯ್ತು ಸರ್ ಅದು, ಯಾಕಂದ್ರೆ ಅವ್ರ ಆಡಿಯೋ ಬರ್ತಾರಲ್ಲ, ಅದಕ್ಕೆ ಎಷ್ಟು ಕೆಲಸಗಳಾಗ್ತದೆ.
ಆಡಿಯೋ ಆಡಿಯೋ ಬಂದು ನಾವು ಒಂದು ಅವ್ರದ್ದು ರೆಫರೆನ್ಸ್ ವಾಯ್ಸ್ನ ಒಂದು ತಗೊಂಡು ಅದನ್ನ ಎ ಅಲ್ಲಿ ಕನ್ವರ್ಟ್ ಮಾಡಿ ಆ ಮಾಡಿದ್ದು. ಸ್ವಲ್ಪ ಕೆಲಸ ಹಿಡಿದಿತ್ತು, ಬಟ್ ಅಥೆಂಟಿಕ್ ಆಗಿ ಬಂದಿದೆ ಅಂತ ಅನ್ಕೊಂಡಿದ್ದೀನಿ.
ನಿನ್ನೆ ಒಂದು ಶೋ ಆಯ್ತು ಪೇಡ್ ಪ್ರೀಮಿಯರ್, ಇವತ್ತು ಆಯ್ತು, ನಿಮ್ಗೆ ಸಿಕ್ಕಂತ ಎಷ್ಟು ರೆಸ್ಪಾನ್ಸ್?
ಹಾ ಒಳ್ಳೆ ರೆಸ್ಪಾನ್ಸ್ ಇದೆ. ಎಲ್ಲರೂ ಪಾಸಿಟಿವ್ ಆಗಿ ಹೇಳ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಈ ಶೋ ಮುಗಿದ್ಮೇಲೆ ಏನು ರಿವ್ಯೂ ಸ್ಪ್ರೆಡ್ ಆಗುತ್ತೆ, ಅದ್ರ ಮೇಲೆ ನನಗೆ ಪಕ್ಕ ಇನ್ನೊಂದು ಮೂರು ಗಂಟೆ ಗೊತ್ತಾಗುತ್ತೆ ಹೆಂಗೆ ಏನು ಅನಿಸ್ತಾ ಇದೆ. ನಿಮ್ಗೇನು ಅನ್ನಿಸ್ತು?
ನಮ್ಗೆ ಒಳ್ಳೆ ಪ್ರಯೋಗ.
ಚೆನ್ನಾಗಿದೆಯಾ? Thank you, thank you so much.
Okay, thank you.